ನೀರು ಏನು ಬಗ್ಗೆ ಏನೋ ಪ್ರಾಬ್ಲಮ್ ಆಗಿತ್ತು. ನಾವು ಬೆಳಿಗ್ಗೆ 9 ಗಂಟೆ ಅಷ್ಟೊತ್ತಿಗೆ ತಹಶೀಲ್ದಾರ್ ಮತ್ತೆ ಮುನ್ಸಿಪಲ್ ಕಮಿಷನರ್ ಫೋನ್ ಮಾಡಿ ಹೇಳಿದ್ದೆ, ಸ್ವಲ್ಪ ದಯವಿಟ್ಟು ಸ್ವಲ್ಪ ಮಾಡಿ ಅಂತ. ಮೈದಾನದಲ್ಲಿ ಮತ್ತೆ ಬೇರೆ ಕಡೆ ಎಲ್ಲೆಲ್ಲಿ ಇದೆ ಆ ವ್ಯವಸ್ಥೆಗಳು ಮುನ್ಸಿಪಲ್ ಕಮಿಷನರ್, ತಹಶೀಲ್ದಾರ್ ಅವರು ಮತ್ತೆ BWD ಅವರೆಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ. ಸದ್ಯಕ್ಕೆ ಏನಾಗ್ಬೇಕು ಅಂದ್ರೆ ಆಹಾರ ವಸ್ತುಗಳು ಏನೇನು ವೇಸ್ಟ್ ಆಗಿತ್ತು, ಅದಕ್ಕೆ ಒಂದು 10 ಏನೋ ಒಂದು ಮಾಡ್ಕೊಡ್ಬೇಕು ಅಂತ ತಹಶೀಲ್ದಾರ್ ಹೇಳಿದ್ರೆ ಅದು ಅವರು ಹತ್ತಲ್ಲೇ ಬರುತ್ತೆ, ಅದು ಮಾಡ್ಕೊಡ್ತಾರೆ. ಬುಕ್ಸ್ ಏನು ಹೋಗಿದೆ ಅಂತ ಏನು ಮಕ್ಕಳಿಗೆ ಸ್ಟೂಡೆಂಟ್ಸ್ ಏನು ಓದಿದಾರೋ ಅದು ನಮ್ಮ ನಾಯಕರು ಇಲ್ಲಾಂದ್ರೆ ಯಾರಾದ್ರೂ ಸೇರಿ 100 ಜನ ಮಕ್ಕಳಿಗೆ ಆಗಿದೆ ಅಂದ್ರು ಒಂದಷ್ಟು ಜನ ಮಕ್ಕಳು ನೋಟ್ ಬುಕ್ಸ್ ಕೊಡ್ತಾರೆ ಅಂತ ಒಂದು ಭರವಸೆ ಕೊಡ್ತಾ ಇದ್ವಿ. ಮತ್ತೆ ಏನು ಇವಾಗ ಇದೊಂದು ನೋಡಿ ಅಲ್ಲ, ಇದೊಂದು ಇದು ಏನು ಡ್ರೈನ್ ಒಂದು ರಾಜಕಾಲುವೆ ಮಾಡ್ಬೇಕಾಗಿತ್ತು, ಅದನ್ನ PWD ಅವ್ರು ಹೇಳಿದ್ದೀವಿ ಏನ್ ಮಾಡ್ಬೇಕು ಅಂತ. ಅದನ್ನ ಒಂದು ಎಸ್ಟಿಮೇಟ್ ಬೇಗ ಮಾಡ್ಕೊಡಿ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ PWD ಅವ್ರನ್ನ ಮತ್ತೆ ನಮ್ಮ ಶಾಸಕರು ವೆಂಕಟೇಶ್ವರ ರೆಡ್ಡಿ ಅವರು ಬರೋ ವಾರ ಬಂದ ಮೇಲೆ ಅವರು ನಾವು ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಕೂತ್ಕೊಂಡು ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ. ಮತ್ತೆ ಏನು ಒಂದು ಖಾತಾಗಳೇನು ಆಗಿದೆಯೋ ಅದಕ್ಕೆ ಸ್ವಲ್ಪ ಒಂದ್ 2-3 ಮನೆಗಳು ಬಿದ್ದೋಗಿದೆ, ಅದು ನಮ್ಮ ತಹಶೀಲ್ದಾರ್ ಅವರು ಕೆಲಾಮಿಟೀಸ್ ಫಂಡ್ ಇಂದ ಅದನ್ನು ಒಂದು ವ್ಯವಸ್ಥೆ ಮಾಡ್ಕೊಡ್ತಾರೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಏನು ಒಂದು 2-3 ದಿನದಲ್ಲಿ ಏನೇನು ವ್ಯವಸ್ಥೆ ಮಾಡಬೇಕು ಅದೆಲ್ಲ ತಹಶೀಲ್ದಾರ್ ಅವರು, ಮುನ್ಸಿಪಾಲಿಟಿ ಅವರು ಮತ್ತೆ ಇಲ್ಲಿರೋ ನಮ್ಮ ನಾಯಕರು ಎಲ್ಲಾರು ಸೇರಿ ಮಾಡ್ತಾರೆ. ಅವ್ರ ಜೊತೆ ನಾವೆಲ್ಲ ಸದಾ ನಾವು ಅವ್ರ ಜೊತೆ ಇರ್ತೀವಿ ಅಂತ ಅವ್ರಿಗೊಂದು ಧೈರ್ಯ ಕೊಟ್ಟು ಹೋಗ್ತಾ ಇದೀವಿ. 2-3 ದಿನದಲ್ಲಿ ಇನ್ನು ಏನು ಆಗ್ಬೇಕಾಗುತ್ತೋ ಅದೆಲ್ಲ ನೋಡ್ಕೊಂಡು ಒಂದ್ 2-3 ದಿನ ಕುತ್ಕೊಂಡು ಮತ್ತೆ ಬೇಕಾದ್ರೆ ನಾನು ಬರ್ಬೇಕು ಅಂದ್ರೆ ಮತ್ತೆ ನಾನು ಬಂದು ವ್ಯವಸ್ಥೆ ಏನೇನ್ ಆಗ್ಬೇಕು ಅದ್ ನೋಡ್ತೀನಿ. ಪರ್ಮನೆಂಟ್ ವ್ಯವಸ್ಥೆ ಏನೇನ್ ಮಾಡ್ಬೇಕು ಅಂತ ಶಾಸಕರು ಬಂದ ಅವ್ರ ಜೊತೆ ಕೂತ್ಕೊಂಡು ಅದನ್ನ ಜಿಲ್ಲಾಧಿಕಾರಿ ಜೊತೆ ಕೂತ್ಕೊಂಡು ಅದು ಮಾಡ್ಕೊಡ್ತೀನಿ ಅಂತ ಬರ್ತೀನಿ.
ಆನಂದಣ್ಣ, ಏ ಬುಜ್ಜಿ, ಆನಂದಣ್ಣ.
ನಮ್ಮ ಲೀಡರ್ಗಳು ಅರೇಂಜ್ ಮಾಡ್ತಾರೆ, ಯಾರೋ ಒಂದು ಅರೇಂಜ್ ಮಾಡಿ ಕೊಡ್ತಾರೆ. 100 ಜನ ಮಕ್ಳಿದಾರಲ್ಲ, ಆಯ್ತು. ಅದ್ ನೋಡಿ. ಆಮೇಲೆ ನಿಮ್ಗೆ ಅಲ್ಲ, ನಿಮ್ಗೆ ರೇಷನ್ದು ಏನಿದೆಯೋ ತಹಶೀಲ್ದಾರ್ ಅವರು ಜವಾಬ್ದಾರಿ ತಗೊಂಡರೆ ಒಂದು 10 ದಿನದ್ದು ರೇಷನ್ ಅಡ್ವಾನ್ಸ್ ಆಗಿ ಮಾಡಿಸಿ ನಿಮ್ಗೆ ಕೊಡಿಸ್ತಾರೆ. ಫಸ್ಟು ಇದು ಸೆಟ್ರೇಟ್ ಆಗ್ಲಿ, ಆಮೇಲೆ ನಿಮ್ಮ ಮನೆಗಳ ಜೊತೆ ನಾವು ಮಾತಾಡೋಣ. ಇವಾಗಲೇ ಅವೆಲ್ಲ ಮಾತಾಡಕ್ ಹೋದ್ರೆ ಚೆನ್ನಾಗಿರಲ್ಲ, ಕೆಲ್ಸನೂ ಆಗಲ್ಲ. ಫಸ್ಟ್ ಏನಿದೆ ಅದು ಮಾಡ್ಕೊಳ್ಳಿ. ಯಾರು ಒಬ್ರು ಮಾತಾಡೋಣ.
ಬುಜ್ಜಿ, ಆ ಕಡೆಯಿಂದ ಆ ಕಡೆ ಅವ್ರಿಗೆ ಏನು ಹಕ್ಕುಪತ್ರನೂ ಕೊಟ್ಟಿಲ್ಲ, ಏನಿಲ್ಲ. ಸುಮಾರು 60-70 ವರ್ಷದಿಂದ ಅವ್ರದ್ದು ಇಲ್ಲ, ರೋಡ್ ವ್ಯವಸ್ಥೆ ಇಲ್ಲ, ಡ್ರೈನ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ.
ಸಾಹೇಬರು ಹೇಳಿದ್ದಾರೆ, ಸ್ವಲ್ಪ ಚೆಕ್ ಮಾಡಿ. ಅಲ್ಲ, ಅದೇನೋ ಒಂದು ಚೆಕ್ ಮಾಡ್ಕೊಳ್ಳಿ.
ಅವರು ಹಾಂ.
ಇಲ್ಲ, ಒಂದು ನಿಮಿಷ. ಸರ್, ಇದೆಲ್ಲ ಮುನ್ಸಿಪಾಲ್ಟಿಗೆ ಬರುತ್ತೆ.
ಇವ್ರು ಹೇಳ್ತಾರೆ ನೋಡಿ.
ಇದೆಲ್ಲ ಮುನ್ಸಿಪಾಲ್ಟಿಗೆ ಬರುತ್ತೆ ಇದು. ಹೌದು. ನೀವು ಅದೇನಿದೆಯೋ ಚೆಕ್ ಮಾಡ್ಕೊಂಡು ಅದು ಏನೇನ್ ಮಾಡ್ಬೇಕಾಗಿತ್ತು 2-3 ಡೇಸ್ ಅಲ್ಲಿ ಇದು ಮಾಡಿ.
ಆ ಕಡೆ ಏನು.
ಆಮೇಲೆ ಒಂದ್ ನಿಮಿಷ.